ಖಂಡಿತ ಖುಷಿ ಆಗುತ್ತೆ. ಅಂದ್ರೆ ಅವರನ್ನ ನೆನ್ಸ್ಕೋತಿದಾರೆ ಅನ್ನೋದನ್ನೇ ಒಂದು ಸಂತೋಷ. ಅಂದ್ರೆ ಅಂತ ದೊಡ್ಡ ಸ್ಟಾರು ನಮ್ಮ ಚಿಕ್ಕಪ್ಪ, ಅವರಲ್ಲಿ ಏನೋ ಒಂದು ಚಿಕ್ಕ ಗುಣನ ನನ್ನಲ್ಲಿ ಒಂದು ಸ್ವಲ್ಪ ಕಾಣಿಸ್ಕೋತಿದೆ ಅನ್ನೋದು ನನಗೆ ತುಂಬಾ ಸಂತೋಷ ಆಗುತ್ತೆ.
ಈಗ ಎಷ್ಟು ಥಿಯೇಟ್ರಲ್ಲಿ ಆಗ್ತಿದೆ ಮೂರನೇ ವಾರಕ್ಕೆ? ಸಂತೋಷ್ ಸರ್, ಹೇಗಿದೆ ರೆಸ್ಪಾನ್ಸು? ಆ ಸಿನಿಮಾ ಸಕ್ಸಸ್ ಮೀಟ್ ಮಾಡ್ತೀರಾ? ಅವನ ಸೋಷಿಯಲ್ ಮೀಡಿಯಾದ ಕೆಲವೊಂದು ಇಷ್ಟು ಕೋಟಿ ಕಲೆಕ್ಷನ್ ಆಯಿತು, ಅಷ್ಟು ಕೋಟಿ ಕಲೆಕ್ಷನ್ ಕಲೆಕ್ಷನ್.
ಈಗ ನೋಡಿ, ಈಗ ಅಲ್ಲ, ಈಗ ಹೊಂಬಾಳೆ ನಿಮಗೆ ಗೊತ್ತು, ಅವರೆಲ್ಲೂ ಕಲೆಕ್ಷನ್ ಮಾತಾಡಲ್ಲ. ಅದೊಂದು ಅದು ಅವ್ರಿಗೆ ಸಂಬಂಧಪಟ್ಟಿದ್ದ ವಿಷಯ, ಅದಕ್ಕೆ ನಾವು ಎಂಟ್ರ್ ಆಗೋದಿಲ್ಲ. But they are very happy. Non theatrical ಆಗ್ಬೋದು, ಥಿಯೇಟ್ರಿಕಲ್ ಆಗ್ಬೋದು, they are very happy. And first ಫಿಲಮ್ಗೆ ಇಷ್ಟು ದೊಡ್ಡ ರೆಸ್ಪಾನ್ಸ್, ಈ ಥರ ಕ್ರೌಡ್ ಓಪನ್ ಆಗಿದ್ರ ಬಗ್ಗೆ ನಮಗೆ ತುಂಬ ಖುಷಿ ಇದೆ. ಆಮೇಲೆ ನಿಮ್ಗೆ ಮೂರನೇ ವಾರ ಕೇಳಿದ್ರಿ, ಅಕ್ರಾಸ್ ಒಂದು ನೂರ ನಲವತ್ತು, ನೂರ ಇಪ್ಪತ್ತರಿಂದ ನೂರ ನಲವತ್ತು ಥಿಯೇಟ್ರಲ್ಲಿದೆ. ಸೊ ಎಲ್ಲರೂ ಹೇಳ್ತಿರೋದು ಈ ಈ ಮಂತ್ ಫುಲ್ ಇನ್ನೂ ಇನ್ನೂ ಟೂ ವೀಕ್ಸ್ ಚೆನ್ನಾಗಿರುತ್ತೆ ರನ್ನು, because of films ಯಾವುದು ಇಲ್ಲದೆ ಇರೋದು ಮತ್ತು ಇದಕ್ಕೆ ವರ್ಡ್ ಆಫ್ ಮೌತ್ ಇರೋದು, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಇರೋದ್ರಿಂದ ಜನ ಬರ್ತಾರೆ ಅಂತ. ಸೊ ಅದೇ ಪ್ರಕಾರ ಜನ ಬರ್ತಿದ್ದಾರೆ, ಆಶೀರ್ವಾದ ಮಾಡ್ತಿದ್ದಾರೆ. ಸೊ ನಾವು ಅದೇ ಧನ್ಯತಾ ಭಾವದಲ್ಲಿ ಇದ್ದೀವಿ. We are very happy and ಜನಗಳಿಗೆ ತಲೆಬಾಗಿ ನಮಸ್ಕಾರ ಮಾಡಬೇಕು, ಅಷ್ಟು ಅದ್ಭುತವಾಗಿದೆ ರೆಸ್ಪಾನ್ಸ್.
ಓ ಟಿ ಟಿಗೆ ಯಾವಾಗ ಬರುತ್ತೆ ಸರ್ ಸಿನಿಮಾ ಎಲ್ಲ ಪ್ಲಾನಿಂಗ್?
ಸರ್, ಅದು ಇನ್ನೂ ಗೊತ್ತಿಲ್ಲ, ಅದು ಅವರವರ
ಅಲ್ಲ, ಅಂದರೆ ಇಷ್ಟು ಡ್ಯೂರೇಷನ್ ಆದ್ಮೇಲೆ ಬರೋದು.
ಅದ ಅದು ಅಗ್ರಿಮೆಂಟ್. ಯಾಕಂದರೆ ನಿಮಗೆ ಗೊತ್ತು, ಆಫ್ಲೆಟ್ ಓ ಟಿ ಟಿಸ್ ಕನ್ನಡ ಆಗಲಿ ಮಲಯಾಳಂ ಆಗಲಿ ತುಂಬ ಒಂದು ನಿರಾಸಕ್ತಿಲಿದ್ದಾರೆ. ಪ್ರಾಬ್ಲಿ ಆ ಅಗ್ರಿಮೆಂಟ್ ಏನಾಗಿದೆಯೋ ನನಗೂ ಇನ್ನೂ ಗೊತ್ತಿಲ್ಲ. ಒಟ್ಟಿನಲ್ಲಿ ಅಮೆಜಾನ್ನಲ್ಲಿ ಸಿನಿಮಾ ಬರುತ್ತೆ.
ಯುವ ನೀವು ಪ್ರೀ ರಿಲೀಸ್ ಇವೆಂಟ್.